Hi friends, welcome to my channel. ಇವತ್ತು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ಹೋಗ್ಬೇಕಾದ್ರೆ ಗಿರಿಜಾ ಸಿಗ್ತಾರೆ. ಆಗ ಗಿರಿಜನ್ನ ನೋಡಿ ಲಕ್ಷ್ಮಿ ಅವರು, ನೋಡಿ ನಿಮ್ಮನ್ನೇ ನಾನು ಹುಡುಕ್ತಾ ಇದ್ದೆ, ದಯವಿಟ್ಟು ನನ್ನ ಜೊತೆ ನೀವು ಬನ್ನಿ ಅಂತ ಕೇಳಿದಾಗ ಗಿರಿಜಾ ಅವರು ಲಕ್ಷ್ಮಿನ ನೋಡಿ, ನೀವಾ, ನೀವ್ಯಾಕೆ ಇಲ್ಲಿ ಬಂದ್ರಿ, ದಯವಿಟ್ಟು ಹೊರಟೋಗಿ ಹೇಳಿದ್ದಕ್ಕೆ, ನೋಡಿ ಸುಮ್ಮನೆ ನಮಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಹೇಳಿದ್ದಕ್ಕೆ ಆಗ ಡಾಕ್ಟರ್ ಬಂದು, ಇವ್ರು ಯಾಕೆ ತೊಂದರೆ ಕೊಡ್ತಾರೆ, ಇವರೇ ನಿಮ್ಮ ಮಗಳನ್ನ ಹಾಸ್ಪಿಟಲ್ಗೆ ಸೇರಿಸಿದ್ದು, ಏನು ನೀವು ನಿಮ್ಮ ಮಗು ಬಿದ್ದಿದೆ ಅಂತ ಹೇಳಿ ಗಾಬರಿಯಾಗಿ ಅವ್ರ ಕೆಲಸ ಎಲ್ಲ ಬಿಟ್ಟು ಮಗುನ ಕರ್ಕೊಂಬಂದು ಆಸ್ಪತ್ರೆಗೆ ಇವರೇ ಸೇರಿಸಿದ್ದು, ನೀವು ನೋಡಿದ್ರೆ ಅವರಿಗೆ ಬೈತಾ ಇದ್ದೀರಾ ಅಂತ ಡಾಕ್ಟರ್ ಹೇಳಿದಾಗ ಗಿರಿಜಾ ಅವರು ಲಕ್ಷ್ಮಿ ಹತ್ತಿರ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿದ್ದಕ್ಕೆ, ಕೈ ಮುಗಿದು ಹೇಳಿದ್ದಕ್ಕೆ, ಪರವಾಗಿಲ್ಲ ಬಿಡಿ, ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ, ಅಷ್ಟೊತ್ತಿಗೆ ನಿಮ್ಮ ಮಗಳಿಗೆ ಹಿಂಗಾಯಿತು, ಅದಕ್ಕೆ ಆ ದೇವರೇ ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ ಅನಿಸುತ್ತೆ, ಅದಕ್ಕೆ ನೀವು ಸಿಕ್ಕಿದ್ರಿ ಅಂತ ಲಕ್ಷ್ಮಿ ಹೇಳ್ತಾಳೆ ಹೇಳ್ತಾರೆ. ಆಮೇಲೆ ಲಕ್ಷ್ಮಿ ಅವರು ನಿಮ್ಮಿಂದ ನನಗೆ ಒಂದು ಸಹಾಯ ಆಗಬೇಕಿತ್ತು ಅಂತ ಹೇಳಿದ್ದಕ್ಕೆ ಗಿರಿಜಾ ಅವರು, ಖಂಡಿತ ನನ್ನ ಕೈಯಲ್ಲಿ ಆಗೋ ಹಾಗಿದ್ದರೆ ಖಂಡಿತ ಮಾಡ್ತೀನಿ, ನೀವು ನನಗೆ ಇಷ್ಟೆಲ್ಲ ಸಹಾಯ ಮಾಡಿದ್ದೀರಾ ಅಂತ ಹೇಳಿದ್ದಕ್ಕೆ ಲಕ್ಷ್ಮಿ, ನಾವು ನಮ್ಮ ಅತ್ತೆನ ಅರೆಸ್ಟ್ ಮಾಡಿಸಿದ್ದೀವಿ, ನೀವು ಅವತ್ತು ನನ್ನ ಹತ್ರ ಏನೇನು ವಿಚಾರ ಹೇಳಿದ್ರಿ ಅವನ್ನೆಲ್ಲ ನೀವು ಬಂದು ಕೋರ್ಟ್ನಲ್ಲಿ ಹೇಳಬೇಕು, ನೀವು ಹೇಳಲ್ಲ ಅಂದರೆ ಒಬ್ಬ ಅಪರಾಧಿಗೆ ಶಿಕ್ಷೆ ಆಗೋದು ತಪ್ಪತ್ತೆ, ಹಾಗೆ ಅವರ ಅಟ್ಟಹಾಸ ಇನ್ನೂ ಮುಂದುವರಿಯುತ್ತೆ, ದಯವಿಟ್ಟು ಸಾಕ್ಷಿ ಹೇಳ್ತೀರಾ ಅಲ್ವಾ ಗಿರಿಜಾ ಅಂತ ಹೇಳಿದ್ದಕ್ಕೆ ಗಿರಿಜಾ ಅವರು, ಇಲ್ಲ ಆಗಲ್ಲ, ನಾನು ಅವರ ಹತ್ತಿರ ದುಡ್ಡು ತೆಗೆದುಕೊಂಡಿದ್ದೇನೆ, ಹಾಗೆಲ್ಲ ಮೋಸ ಮಾಡೋದು ತಪ್ಪು, ನಾನು ಹೇಳಲ್ಲ ಅಂತ ಹೇಳಿದ್ದಕ್ಕೆ ಲಕ್ಷ್ಮಿ, ನೋಡ್ರಿ ನೀವು ದುಡ್ಡು ತೆಕ್ಕೊಂಡು ಮೋಸ ಬೇರೆಯವರಿಗೆ ಮಾಡ್ಬೋದಾ, ಇದು ನ್ಯಾಯನಾ? ಒಬ್ಬರು ಜೀವನದ ಜೊತೆ ಆಟ ಆಡ್ಬೋದಾ ನೀವು? ಇದು ಒಂದು ಕುಟುಂಬದ ಪ್ರಶ್ನೆ, ಹಾಗೆ ಮೂರು ಜನ ಜೀವನದ ಪ್ರಶ್ನೆ. ನೀವೀಗೇನಾದರೂ ಸಾಕ್ಷಿ ಹೇಳಲ್ಲ ಅಂದರೆ ಒಬ್ಬರು ನಿರಪರಾಧಿಗೆ ಶಿಕ್ಷೆ ಆಗತ್ತೆ, ದಯವಿಟ್ಟು ಒಪ್ಪಿಕೊಳ್ಳಿ ಅಂತ ಹೇಳಿ ಲಕ್ಷ್ಮಿ ಅವರಿಗೆ ಕೇಳಿಕೊಳ್ಳುತ್ತಾಳೆ. ದಯವಿಟ್ಟು ಬಂದು ಸಾಕ್ಷಿ ಹೇಳಿ ಅಂತ ಹೇಳಿ ಲಕ್ಷ್ಮಿ ಕೈ ಮುಗಿದು ಅವರ ಹತ್ತಿರ ಬೇಡಿಕೊಂಡಾಗ ಗಿರಿಜಾ ಅವರು, ದಯವಿಟ್ಟು ಕೈಯೆಲ್ಲ ಮುಗಿಬೇಡಿ ಅಮ್ಮ, ಈಗೇನು ನಾನು ಬಂದು ಸಾಕ್ಷಿ ಹೇಳಬೇಕು ತಾನೇ, ಆಯಿತು ನಾನು ಕೋರ್ಟಿಗೆ ಬಂದು ಸಾಕ್ಷಿ ಹೇಳ್ತೀನಿ ಅಂತ ಹೇಳಿ ಒಪ್ಪಿಕೊಳ್ಳುತ್ತಾರೆ. ನಂತರದಲ್ಲಿ ಲಕ್ಷ್ಮಿ ಅವರಿಗೆ ತಿಳಿಸಿ ಜೈಲಿನ ಹತ್ತಿರ ಹೋಗ್ತಾಳೆ. ಜೈಲಲ್ಲಿ ಹೋಗಿ ಅತ್ತೆ ಅವರ ಅತ್ತೆ ಹತ್ರ ಮಾತನಾಡುತ್ತಾ, ನಿಮ್ಮ ಮಾಡಿದ ತಪ್ಪುಗಳಿಗೆಲ್ಲ ಅಂತ್ಯ ಆಗತ್ತೆ, ಸಾಕ್ಷಿ ಗಿರಿಜಾ ಅವರು ಬಂದು ಕೋರ್ಟಲ್ಲಿ ಸಾಕ್ಷಿ ಹೇಳ್ತಾರೆ ಅಂತ ಹೇಳಿದ್ದಕ್ಕೆ ಕಾವೇರಿ ನಗುತ್ತಾ, ಓ ಸಾಕ್ಷಿ ಹೇಳ್ತಾರಾ, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ, ಅವಳು ಯಾಕೆ ಬಂದು ಹೇಳ್ತಾಳೆ ಅಂತ ಹೇಳಿ ನಗುತ್ತಾ ಇದ್ದಾಗ, ಇಲ್ಲ ಅತ್ತೆ ನಾನು ಮಾತಾಡಿದ್ದೀನಿ, ಅವಳು ಬಂದು ಸಾಕ್ಷಿ ಹೇಳೇ ಹೇಳ್ತಾಳೆ, ನಿಮ್ಮ ಆಟ ಎಲ್ಲ ಬಯಲಾಗತ್ತೆ, ನೋಡ್ತಾ ಇರ್ರಿ ಅಂತ ಹೇಳಿ ವಾರ್ನಿಂಗ್ ಮಾಡಿ ಹೊರಟು ಹೋಗುತ್ತಾಳೆ. ಆಗ ಕಾವೇರಿ, ಛೇ ಚಿಂಗಾರಿ ಎಲ್ಲೋದ್ಲು, ಇವಳನ್ನ ನಂಬ್ಕೊಂಡಿದ್ರೆ ಹೇಗೆ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಇದು ಇವತ್ತಿನ.
ಚಿಂಗಾರಿಗೆ ಕೆಲಸ ಒಪ್ಪಿಸಿ ತಪ್ಪು ಮಾಡಿದ್ದೀನ ಅಂತ ಹೇಳಿ ಕಾವೇರಿ ಮನಸ್ಸಿನಲ್ಲೇ ಮರಗುತ್ತಾರೆ. ಮುಂದೆ ಗಿರಿಜನಿಗೆ ಏನು ತೊಂದರೆ ಕೊಡಬಹುದು, ಲಕ್ಷ್ಮಿ ಅವರನ್ನು ಬಚಾವ್ ಮಾಡ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಸೀರಿಯಲ್ ಮಾಹಿತಿ ಬೇಕೆಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋನ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.